ನಮ್ಮ ಭೂಮಿ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ನಮ್ಮ ಭೂಮಿ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಜೈ ಬಸವೇಶ್ವರ ಸ್ವಾಮಿ.
ಯಾರಾದ್ರೂ ನಿಲ್ಲಿಸಬಹುದು.
ರೈತರ ದೇಶದ ನಮ್ಮ ಭೂಮಿ ಉಸಿರು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಏತಕ್ಕ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ನಮ್ಮ ಭೂಮಿ ನಮ್ಮ ಭೂಮಿ. ಪ್ರಾಣ ಕೊಟ್ಟೆವು ಭೂಮಿ, ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು. ರೈತರ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರ ಹೋರಾಟಕ್ಕೆ. ಭ್ರಷ್ಟ ಕೆಐಡಿಬಿಗೆ, ಭ್ರಷ್ಟ ಕೆಐಡಿಬಿಗೆ, ರೈತ ದ್ರೋಹಿ ಕೆಐಡಿಬಿಗೆ, ರೈತ ದ್ರೋಹಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹಸಿರು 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 ಹಸಿರು. ರೈತ ಹೋರಾಟ.
ಏ ಸೋಮ, ಹಂಗೆ ತಗೋ.
ಇಷ್ಟು ಕೀಳು ಮಟ್ಟದಲ್ಲಿ ಬೆಂಗಳೂರಲ್ಲಿ ನಾವು ಇದೀವ ಅನ್ನೋದು ನಮ್ಗೆ ಇವಾಗ ಕುತೂಹಲ ಆಗಿದೆ. ಯಾಕಂದ್ರೆ ಸರ್ಕಾರ ಇವತ್ತು ಗ್ರೇಟರ್ ಬೆಂಗಳೂರು ಮಾಡ್ತಾ ಇದೆ. ಗ್ರೇಟರ್ ಬೆಂಗಳೂರಲ್ಲಿ ಬಂಜರು ಭೂಮಿ ಇದೆ ಸ್ವಾಮಿ. ಹೇಳಿದ್ರು ನೀವೇ, ಬಂಜರು ಭೂಮಿ ಇದ್ರೆ ತಗೊಳ್ಳಿ, ನಾವು ಕೊಡ್ತೀವಿ, ಖುದ್ದಾಗಿ ನಾವೇ ಬಂದು ಕೊಡ್ತೀವಿ. ಯಾಕೆ ಫಲವತ್ತಾದ ಭೂಮಿಗಳನ್ನ, ಬೆಲೆ ಬಾಳೋ ಭೂಮಿಗಳೆಲ್ಲ ಇವತ್ತು ಕಬಳಿಸೋಕ ನೀವು ಬಂದಿದ್ದೀರಾ? ಇದೆಲ್ಲ ಸರಿಯಲ್ಲ. ಇದು ಫಸ್ಟ್ ಬಿಟ್ಟು ನ್ಯಾಯಯುತವಾಗಿ ಇವತ್ತು ರೈತರಿಗೆ ಜಯ ಸಿಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ರೈತರ ಭೂಮಿಗಳನ್ನ ನಾವು ಉಳ್ಸ್ಕೊಳ್ಳೋದಕ್ಕೆ ನಾವು ಇವಾಗ ಬೆಂಗಳೂರಿಗೆ ನಾವು ಬೆಂಗಳೂರಿನಲ್ಲಿ ಹೋಗ್ಬಿಟ್ಟು ನಾವು ಮೀಟಿಂಗ್ ಮಾಡ್ಬೇಕಾಗ್ತಾ ಇದೆ. ಯಾಕಂದ್ರೆ ಒಂದ್ ವರ್ಷ ಆಯ್ತು. ಈಗ ಒಂದ್ ವರ್ಷದಿಂದ ಆಗಿರುವಂತ ಅಕ್ವಿಷನ್ನ ಇದುವರೆಗೂ ಯಾವುದೇ ಒಂದು ಅಧಿಕಾರಿ ಆಗ್ಲಿ, ಯಾವುದೇ ಒಂದು ಶಾಸಕ, ಮಿನಿಸ್ಟರ್ ಆಗ್ಲಿ ಬಂದು ನಮ್ಮ ರೈತರ ಸಮಸ್ಯೆಗಳನ್ನು ಕೇಳಿಲ್ಲ. ಆ ಹಿನ್ನೆಲೆಯಲ್ಲಿ ಮತ್ತೆ ಅವ್ರು ಕೊಟ್ಟಿರೋ ಭರವಸೆಗಳು, ಈಗ ಅವ್ರನ್ನ ಭೇಟಿ ಮಾಡಿ ನಮ್ಮ ರೈತರೆಲ್ಲ ನಿಯೋಗ ಹೋಗಿ ಭೇಟಿ ಮಾಡಿದಾಗ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಭೇಟಿ ಮಾಡಿ ನಿಯೋಗ ಹೋದಾಗ ನಾವೇ ಬಂದು ನಿಮ್ಮನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ, ನಿಮ್ಮ ಅಹವಾಲನ್ನ ಏನು ನಿಮ್ಮ ಆ, ಕುಂದುಕೊರತೆಗಳನ್ನು ವಿಚಾರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದಾರೆ ಶಾಸಕರಾಗ್ಲಿ ಸಚಿವರಾಗ್ಲಿ. ಇದುವರೆಗೂ ಯಾವ ರೈತರನ್ನ ಆ, ಬಂದು ಸ್ಥ- ಸ್ಥಳ ಪರಿಶೀಲನೆ ಮಾಡೋದಾಗ್ಲಿ ಯಾವುದು ಮಾಡಿಲ್ಲ. ಆ ಮತ್ತೆ ಮತ್ತೆ ಸಾವಿರ ಎಕರೆವನ್ನ ಕಳೆದ ವಾರ ಅಕ್ವಿಷನ್ ಮಾಡ್ಕೊಂಡಿದೆ. ಇದನ್ನ ರೈತರು ಕಣ್ಣೋರಿಸೋ ಯಂತ್ರ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ರೈತರು ಈ ದಿನ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ನಮ್ಮ ಜನ ರೈತರು, ಸರ್ಜಾಪುರ ಹೋಬಳಿ ಎಲ್ಲ ರೈತರು ಬೈಕ್ಗಳ ಮುಖಾಂತರ ಸುಮಾರು ಹತ್ತು ಬಸ್ಸುಗಳು, ಈಗ ತಮ್ಮ ಮಾಧ್ಯಮದವ್ರು ನೋಡಿದ್ರೆ ಸುಮಾರು ಹತ್ತು ಬಸ್ಸುಗಳಿಂದ ಆರ್ನೂರು ಜನ, ಬಸ್ಸುಗಳಲ್ಲಿ ಆರ್ನೂರು ಜನ ಇದ್ದಾರೆ. ಬೈಕ್ಗಳು ಒಂದು ಸಾವಿರ ಬೈಕ್ ಇದೆ. ಮತ್ತೆ ನಮ್ಮ ಕಾರುಗಳು ಸುಮಾರು ಒಂದು ಇನ್ನೂರು ಮುನ್ನೂರು ಕಾರುಗಳಲ್ಲಿ ಹೋಗ್ತವೆ. ಸುಮಾರು ಎರಡ್ ಸಾವಿರಕ್ಕೂ ಜನ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಏನ್ ನಮ್ಮ ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನದಟ್ಟು ಮಾಡುವಲ್ಲಿ ನಾವು ಎಲ್ಲ ರೈತರು ನಾವು ಸರ್ಕಾರಕ್ಕೆ ನಿಯೋಗವನ್ನ ಆ, ನಾವು ಕ- ನಿಯೋಗ ಕ- ಮನವಿ ಮಾಡ್ಕೊಳ್ತಾ ಇದ್ದೇವೆ.